ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರುಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಜನ ಸಾಲ ಬಾಧೆಯಿಂದ ನರಳ್ತಾ ಇರ್ತಾರೆ. ಎಷ್ಟೇ ಬಾರಿ ಅವರಿಗೆ ಸಾಲ ತೊಗೊಂಡ್ರು ಪ್ರತಿ ಬಾರಿ ಹೋಗಿ ಹೋಗಿ ಸಾಲ ಕೇಳ್ತಾ ಇರ್ತಾರೆ ಅಥವಾ ಸಾಲ ಮಾಡ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಅವರು ಮಾಡಿಕೊಳ್ಳುವಂತಹ ಪರಿಹಾರಗಳು ಇವತ್ತು ಹೇಳ್ತಿರುವಂತಹ ಪರಿಹಾರ ಅತ್ಯಂತ ಸರಳವಾಗಿರುತ್ತೆ. ಇದನ್ನು ನೀವು ನಿಮ್ಮ ಮನೆಯಲ್ಲೇ ಮಾಡ್ಬೋದು ಅಂತ ಹೇಳ್ತೀನಿ. ಇದೊಂದು ಸಣ್ಣ ಗೋಮತಿ ಚಕ್ರ ಅಂತ ಇರುತ್ತೆ. ಸೊ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಇಂತಹ ಗೋಮತಿ ಚಕ್ರವನ್ನು ನೀವು ತೊಗೊಂಡು ಬಂದು ಶುದ್ಧವಾಗಿ ಮೊದಲು ನೀರಿನಿಂದ ತೊಳೆಯಿರಿ, ಆನಂತರ ಹಾಲಿನಿಂದ ತೊಳೆದು ನಿಮ್ಮ ಕುಲದೇವರ ಮುಂದಿಟ್ಟು ಆನಂತರದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತಗೋಬೇಕಾಗುತ್ತೆ. ಆ ಹಳದಿ ಬಣ್ಣದ ವಸ್ತ್ರಕ್ಕೆ ನಿಮ್ಮ ಮನೆಯ ಕಾರ್ನರ್ ಅಂತ ಏನಿದೆ ಅಂದರೆ ಮೂಲೆಗಳು ಅಂತ ಏನಿದೆ, ಆ ಮೂಲೆಗೆ ಒಂದೊಂದು ಮೂಲೆಗೂ ಹನ್ನೊಂದು ಗೋಮತಿ ಚಕ್ರವನ್ನು ಹಾಕಿ ಕಟ್ಟಬೇಕು. ಅಂದರೆ ಫಸ್ಟು ಹಳದಿ ಬಣ್ಣದ ಬಟ್ಟೆ ಹಾಕಿ, ಆನಂತರ ಗೋಮತಿ ಚಕ್ರಗಳನ್ನ ಹಾಕಿ, ಗೋಮತಿ ಚಕ್ರ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟು ನೀವು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಮನಸಾರೆ ಬೇಡ್ಕೋಬೇಕು. ಆ್ಯಂಡ್ ಎಗೇನ್ ಬಂದು ಅದನ್ನು ಮಾಡಬೇಕಾದ್ರೆ ನೀವು ಪ್ರತಿ ಮಂಗಳವಾರನೇ ಮಾಡಬೇಕು. ಈ ಮಂಗಳವಾರ ಮಾಡಿದ್ರೆ ಇನ್ನೊಂದು ತಿಂಗಳಲ್ಲಿ ಎರಡು ಮಂಗಳವಾರ ಚೂಸ್ ಮಾಡ್ಕೊಳ್ಳಿ. ಒಂದು ತಿಂಗಳಲ್ಲಿ ನಾಲ್ಕು ಮಂಗಳವಾರ ಅಂತಂದಾಗ ಆ ನಾಲ್ಕು ಮಂಗಳವಾರದಲ್ಲಿ ಯಾವುದಾದ್ರೂ ಎರಡು ಮಂಗಳವಾರನ ನೀವು ಆಯ್ಕೆ ಮಾಡಿಕೊಂಡು ಆನಂತರದಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮೈಲಿಗೆ ಅದು ಇದು ಎಲ್ಲ ಬಂದಂಥ ಸಂದರ್ಭದಲ್ಲಿ ಮಾಡಬೇಡಿ. ಈ ಮಂಗಳವಾರ ಕಟ್ಟಿ ಮುಂದಿನ ಮಂಗಳವಾರ ಬಿಡಿ. ಮತ್ತು ಮುಂದಿನ ಮಂಗಳವಾರ ನೀವೇನು ಮಾಡಬೇಕಾಗುತ್ತೆ ಅಂದರೆ ಅದನ್ನು ತೆಗೆದುಬಿಟ್ಟು ನೀವು ಹರಿಯುವ ನೀರಿನ ಕಡೆಗಾದರೂ ಹಾಕ್ಬೋದು. ಇಲ್ಲದಿದ್ದರೆ ಮಣ್ಣನ್ನು ಗುಂಡಿ ತೋಡ್ಬಿಟ್ಟು ಅದರೊಳಗಡೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಸಾಲಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗೆಯೇ ನಿಮಗೆ ಏನಾದರೂ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅಡೆತಡೆಗಳು ಆಗ್ತಾಯಿದ್ರೂ ಸಮೇತ ಅದು ನಿಮಗೆ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒನ್ಸ್ ಅಗೇನ್ thank you. ನಮಸ್ತೆ.